ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ಪೌರ್ಣಮಿ ಇದೆ, ಪುಷ್ಯಮಾಸದ ಪೌರ್ಣಮಿ. ಅದರಲ್ಲೂ ಆರುದ್ರ ನಕ್ಷತ್ರ ಸೋಮವಾರದ ದಿನ ಕೂಡಿ ಬಂದಿರೋದು ಅತ್ಯಂತ ಶಕ್ತಿಯುತವಾದಂತಹ ದಿನ. ಈ ದಿನ ಶಿವನನ್ನ ಆರಾಧನೆ ಮಾಡಿ, ಶಿವನಿಗೆ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡಿ, ಒಂದೇ ಒಂದು ಬಿಲ್ವ ಪತ್ರೆಯನ್ನ ಶಿವನಿಗೆ ಸಮರ್ಪಿಸಿದ್ರೂ ಕೂಡ ನಿಮ್ಮ ಪಾಪಕರ್ಮಗಳು ನಿರ್ಮೂಲವಾಗಿ ಅದೃಷ್ಟ ಐಶ್ವರ್ಯ ಒಲಿದು ಬರುತ್ತೆ, ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಶಿವನನ್ನ ಆರಾಧನೆ ಮಾಡಿ. ಹಾಗೆಯೇ ಈ ಪುಷ್ಯ ಮಾಸ, ಅದರಲ್ಲೂ ಪುಷ್ಯ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಮಹಾಲಕ್ಷ್ಮಿಯನ್ನ ಕೂಡ ಈ ದಿನ ಆರಾಧನೆ ಮಾಡಿ. ಮಹಾಲಕ್ಷ್ಮಿಗೆ ಹೆಸರು ಹೇಳ್ಕೊಂಡು ತುಪ್ಪದ ಒಂದು ದೀಪಾರಾಧನೆ ಮಾಡಿದ್ರಿ ಅಂದರೆ ಯಾವುದೇ ರೀತಿ ಜೀವನದಲ್ಲಿ ಸಂಕಷ್ಟಗಳು ಅನ್ನೋದು ಇರೋದಿಲ್ಲ ನಿಮಗೆ. ಇಡೀ ಸಂವತ್ಸರ ಅತ್ಯಂತ ಅದ್ಭುತವಾಗಿರುತ್ತೆ. ಈ ಸಂವತ್ಸರದ ಮೊದಲನೇ ಪೌರ್ಣಮಿ ಇದು. ಈ ಮೊದಲನೇ ಪೌರ್ಣಮಿ ಅಂದ್ರೇ ಶಕ್ತಿಯುತವಾದಂಥದ್ದು. ಯಾವಾಗಲೂ ಅಷ್ಟೇ ನಾವು ಈ ಒಂದು ಮೊದಲನೇ ಪೌರ್ಣಮಿಯನ್ನು ಶುಭಪ್ರದಾಯಕವಾಗಿ ನಾವು ಆರಂಭ ಮಾಡಿದ್ವಿ, ನಮ್ಮ ಕಷ್ಟಗಳನ್ನು ದೂರ ಮಾಡಿಕೊಂಡು ಈ ಪೌರ್ಣಮಿಯ ದಿನ ನಾವು ಮಾಡುವಂತಹ ಪರಿಹಾರಗಳಿಂದ ನಮ್ಮ ಒಂದು ಜೀವನ ಸುಖಕರವಾಗಿರುತ್ತೆ, ಸಕಲ ಸಂಕಷ್ಟಗಳು ನಿರ್ಮೂಲವಾಗುತ್ತೆ. ಇವತ್ತು ಒಂದು ನಿಂಬೆ ಹಣ್ಣಿನಿಂದ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ನಿಂಬೆ ಹಣ್ಣು, ಅದರ ಜೊತೆಗೆ ಕಲ್ಲುಪ್ಪು, ಇಷ್ಟೇ ಸಾಕು ಸ್ನೇಹಿತರೆ. ಇದರಿಂದ ನೀವು ಈ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ನಿಮ್ಮ ಮನೆಗೆ ಬಂದಿರುವಂತಹ ಕೆಟ್ಟ ದೃಷ್ಟಿ ದೋಷಗಳು, ನರದೃಷ್ಟಿ ದೋಷಗಳು, ಯಾವುದೇ ಕೇಡು ಕಂಟಕಗಳು, ಕೆಟ್ಟ ಶಕ್ತಿಗಳು, ಮಾಟ ಮಂತ್ರಗಳು, ವಾಮಾಚಾರಗಳು ಏನೇ ನಿಮ್ಮ ಕುಟುಂಬಕ್ಕೆ ಆಗಿದ್ರೂ, ನಿಮ್ಮಗಳ ಮೇಲೆ ಪ್ರಯೋಗಗಳಾಗಿದ್ರೂ ಕೂಡ ಎಲ್ಲವನ್ನ ನಿರ್ಮೂಲ ಮಾಡುತ್ತೆ ಈ ನಿಂಬೆಹಣ್ಣು. ನಿಂಬೆಹಣ್ಣು ಅತ್ಯಂತ ಶಕ್ತಿಯುತವಾದಂತಹ ಒಂದು ಪದಾರ್ಥ. ನಿಂಬೆಹಣ್ಣಿನಿಂದ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ. ಅನಾದಿ ಕಾಲದಿಂದ ನಿಂಬೆಹಣ್ಣಿನಿಂದ ಸಾಕಷ್ಟು ಜನರು ಸಾಕಷ್ಟು ರೀತಿಯ ತಂತ್ರಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ದಿನ ನೀವು ಈ ಮಾಡ್ಕೊಳ್ಳುವಂಥ ಈ ಪರಿಹಾರ ನಿಮ್ಮ ಒಂದು ಸಮಸ್ಯೆಗಳನ್ನ ಕ್ಷಣ ಮಾತ್ರದಲ್ಲಿ ನಿವಾರಣೆ ಮಾಡುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಹಾಗಾಗಿ ಈ ದಿನ ಒಂದೇ ಒಂದು ನಿಂಬೆಹಣ್ಣಿನಿಂದ ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಂಡ್ರಿ ಅಂದ್ರೆ ಈ ಸಂವತ್ಸರ ಪೂರ್ತಿ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಕೌಟುಂಬಿಕವಾಗಿ ಸಮಸ್ಯೆ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ, ಹಣಕಾಸು ಅಥವಾ ವ್ಯಾಪಾರ ವಹಿವಾಟುಗಳಲ್ಲಿ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ವೃತ್ತಿ ಜೀವನದಲ್ಲಿ ಸಮಸ್ಯೆ, ಅಕ್ಕಪಕ್ಕದವರಿಂದ ಆಗ್ತಾ ಇರುವಂಥ ಸಮಸ್ಯೆಗಳು, ಆಸ್ತಿ ವಿಚಾರದಲ್ಲಿ ಆಗ್ತಿರುವ ಸಮಸ್ಯೆ, ದಾಯಾದಿ ಕಲಹ, ಎಂತಹದೇ ಸಮಸ್ಯೆಗಳಿದ್ರೂ ಕೂಡ ಸಮಸ್ಯೆಗಳನ್ನ ಅದ್ಭುತವಾಗಿ ನಿವಾರಣೆ ಮಾಡಿ ನಿಮಗೆ ಒಂದು ಪಾಸಿಟಿವ್ ಎನರ್ಜಿಯನ್ನ ತಂದು ಕೊಡುವಂಥ ಅದ್ಭುತವಾದಂಥ ಪರಿಹಾರ. ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನ, ನೆಗೆಟಿವಿಟಿಯನ್ನ ಸಂಪೂರ್ಣ ನಿರ್ಮೂ ನಿರ್ಮೂಲ ಮಾಡುವಂಥ ಈ ಒಂದು ಪರಿಹಾರ ಅಂತಾನೆ ಹೇಳ್ಬೋದು. ಇನ್ನು ಉಪ್ಪು ಪರಮ ಪವಿತ್ರವಾದಂಥದ್ದು. ಉಪ್ಪು ಧನಾಕರ್ಷಣೆಯನ್ನ ಮಾಡುತ್ತೆ. ಉಪ್ಪು ಮನೆ ನಮ್ಮ ಮನೆಗೆ ನಮಗೆ ಇರುವಂತಹ ದೃಷ್ಟಿ, ಯಾವುದೇ ರೀತಿ ಕೇಡು ಕಷ್ಟಗಳನ್ನ ನಿವಾರಣೆ ಮಾಡಲು ಕೂಡ ಇದು ಬಹಳ ಉಪಯುಕ್ತವಾದಂಥದ್ದು. ಉಪ್ಪು ಆಹಾರದಲ್ಲಿ ಎಷ್ಟು ಪ್ರಾಮುಖ್ಯತೆ ಪಡೆದಿದೆಯೋ ಅದೇ ರೀತಿಯಲ್ಲಿ ತಂತ್ರಗಾರಿಕೆ ಮಾಡ್ಕೊಳ್ಳೋದ್ರಲ್ಲಿ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದ್ರಲ್ಲಿ, ಧನಾಕರ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಅಷ್ಟೇ ಪ್ರಾಮುಖ್ಯತೆ ಇದೆ. ಉಪ್ಪಿನಿಂದ ಮಾಡ್ಕೊಳ್ಳುವಂಥ ಈ ಒಂದು ಪರಿಹಾರ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕು ಅಷ್ಟೇ. ಸ್ನೇಹಿತರೆ, ಈ ದಿನ ಪೌರ್ಣಮಿ ಇರೋದ್ರಿಂದ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಸ್ನಾನ ಮಾಡುವಂಥ ನೀರಿಗೆ ಚಿಟಿಕೆ ಅರಿಶಿನ, ಚಿಟಿಕೆ ಉಪ್ಪನ್ನು ಹಾಕೊಂಡು ಸ್ನಾನ ಮಾಡಿ. ಪ್ರತ್ಯೇಕವಾಗಿ ಇನ್ನೊಂದು ರೀತಿಯಲ್ಲೂ ಕೂಡ ಸ್ನಾನವನ್ನು ಮಾಡ್ಕೊಳ್ಬೇಕು. ನಾನು ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಒಂದು ಪ್ರತ್ಯೇಕ ಸ್ನಾನವನ್ನು ನಾನು ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿಣವನ್ನು ನೀವು ಹಾಕೊಂಡು ಸ್ನಾನ ಮಾಡೋದ್ರಿಂದ ಕಲ್ಲುಪ್ಪು ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿಯನ್ನು ನಿರ್ಮೂಲ ಮಾಡುತ್ತೆ. ಈ ಕಲ್ಲುಪ್ಪು ನಿಮಗೆ ಸಂಕಷ್ಟಗಳನ್ನ ದೂರ ಮಾಡುತ್ತೆ, ಗ್ರಹ ದೋಷಗಳನ್ನು ದೂರ ಮಾಡುತ್ತೆ. ಹಾಗೆ ಅರಿಶಿನ ನಿಮಗೆ ಧನಾಕರ್ಷಣೆಯನ್ನೇ ಮಾಡುತ್ತೆ, ಮಾನಸಿಕವಾಗಿ ನೆಮ್ಮದಿಯಾಗಿರುವಂತೆ ಮಾಡುತ್ತೆ, ಆರೋಗ್ಯನ ವೃದ್ಧಿಸುತ್ತೆ. ಹಾಗಾಗಿ ಇವೆರಡನ್ನ ಚಿಟಿಕೆ ಚಿಟಿಕೆ ಸೇರಿಸಿ ಇವತ್ತು ಸ್ನಾನ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ಸ್ನಾನವನ್ನ ಮುಗಿಸಿದ ನಂತರ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿನ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ನಿಮ್ಮ ಒಂದು ಪೂಜಾ ಮಂದಿರವನ್ನು ಕೂಡ ಶುಭ್ರಗೊಳಿಸ್ಕೊಂಡು ಈ ದಿನ ಪ್ರತ್ಯೇಕವಾಗಿ ಲಕ್ಷ್ಮಿಗೆ ದೀಪಾರಾಧನೆಯನ್ನ ತುಪ್ಪದಿಂದ ದೀಪಾರಾಧನೆ ಮಾಡ್ಕೊಂಡ್ರು ಕೂಡ ಒಳ್ಳೆಯದು. ಶಿವನಿಗಾಗಿ, ಶಿವನಿಗೋಸ್ಕರ ಅಂತಾನೆ ಒಂದು ಪ್ರತ್ಯೇಕ ದೀಪಾರಾಧನೆಯನ್ನ ಮಾಡಿಕೊಂಡು ಶಿವನಿಗೆ ಬಿಲ್ವ ಪತ್ರೆಯಿಂದ ದೀಪಾರಾಧನೆಯನ್ನ ಮಾಡ್ಕೊಳ್ಬಹುದು. ಹಾಗೇನೆ ಎಳ್ಳೆಣ್ಣೆಯನ್ನ ಹಾಕಿ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಗಿರುವಂತಹ ಪಾಪ ಕರ್ಮಗಳು ನಿರ್ಮೂಲವಾಗಿ, ಗ್ರಹ ದೋಷಗಳು ನಿರ್ಮೂಲವಾಗಿ ಶನಿ ಶಾಂತಿ ಆಗುತ್ತೆ, ನೆಮ್ಮದಿಯಾಗಿ. ಪುಷ್ಯ ಮಾಸ ಅಂದ್ರೆ ಪುಷ್ಯ ಮಾಸ ಶನೇಶ್ವರನ ಮಾಸ. ಪುಷ್ಯ ಮಾಸದಲ್ಲಿ ಮಾಡ್ಕೊಳ್ಳುವಂಥ ದೀಪಾರಾಧನೆ ಬಹಳ ಪ್ರಾಮುಖ್ಯವಾದಂಥದ್ದು. ಅದರಲ್ಲೂ ಪೌರ್ಣಮಿ ದಿನ ಮಾಡ್ಕೊಳ್ಳುವಂಥ ಈ ದೀಪಾರಾಧನೆ ನಿಮ್ಗೆ ಅದೃಷ್ಟವನ್ನ ತಂದುಕೊಡುತ್ತೆ. ನಿಮ್ಮ ಕಷ್ಟಗಳನ್ನ ಕ್ಷಣ ಮಾತ್ರದಲ್ಲಿ ನಿರ್ಮೂಲ ಮಾಡುವಂಥ ಶಕ್ತಿ ಈ ದೀಪಕ್ಕೆ ಇರುತ್ತೆ. ಹಾಗಾಗಿ ದೀಪಾರಾಧನೆ ಬಹಳ ಪ್ರಾಮುಖ್ಯವಾಗಿ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ. ತುಪ್ಪದ ದೀಪಾರಾಧನೆ ಮಾಡ್ಕೊಳ್ಳಿ ಲಕ್ಷ್ಮಿ ಅನುಗ್ರಹಕ್ಕಾಗಿ. ಈ ದೀಪಾರಾಧನೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ದೀಪದಲ್ಲಿ ಒಂದೇ ಒಂದು ಲವಂಗವನ್ನ ಹಾಕಿ ದೀಪಾರಾಧನೆ ಮಾಡ್ಕೊಳ್ಳಿ. ಒಂದೇ ಒಂದು ಏಲಕ್ಕಿಯನ್ನ ಕೂಡ ಹಾಕಿ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಹಣಕ್ಕೆ ಸಂಬಂಧಪಟ್ಟಂತ ಧನಾಭಿವೃದ್ಧಿಗೆ ಯಾವುದಾದ್ರೂ ಅಡೆತಡೆಗಳಾಗ್ತದೆ, ಧನಾನ ಅನಾವಶ್ಯಕವಾಗಿ ಧನ ನಿಮ್ಮಿಂದ ಹೊರಟು ಹೋಗ್ತಾ ಇದೆ, ಖರ್ಚಾಗ್ತದೆ ಅಂದ್ರೆ ಈ ಒಂದು ದೀಪಾರಾಧನೆಯಿಂದ ಆ ಸಮಸ್ಯೆಗಳು ನಿವಾರಣೆಯಾಗಿ ಧನಾಭಿವೃದ್ಧಿ ಆಗತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ತರ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಈ ದಿನ ನಿಮ್ಮ ಮುಖ್ಯ ದ್ವಾರಕ್ಕೆ ಸ್ವಲ್ಪ ಅರಿಶಿಣವನ್ನ ಚೆನ್ನಾಗಿ ಲೇಪಿಸಿ ಅರಿಶಿಣ ಕುಂಕುಮ ಬೊಟ್ಟುಗಳನ್ನ ಇಟ್ಟು ಅನಂತರವಾಗಿ ಮುಖ್ಯ ದ್ವಾರಕ್ಕೆ ಈ ದಿನ ಒಂದು ಸ್ವಸ್ತಿಕ್ ಚಿತ್ರ ಅಂದ್ರೆ ಬಾಗಿಲನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಒಂದು ಸ್ವಸ್ತಿಕ್ ಚಿತ್ರವನ್ನ ಬಿಡಿಸಿದ್ರು ಕೂಡ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇವೆಲ್ಲವನ್ನೂ ಕೂಡ ನಮ್ಗೆ ಆಗ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಹೊರಗಡೆ ಹೋಗ್ಬೇಕು, ದಾರಿದ್ರೆ ಹೊರಗಡೆ ಹೋಗ್ಬೇಕು. ಯಾವುದೇ ರೀತಿ ಕೇಡು ಕಣ್ಣು ದೃಷ್ಟಿಗಳಾಗಿದ್ರು ಕೂಡ ಅದು ನಿರ್ಮೂಲವಾಗಬೇಕು ಅಂದ್ರೆ ಒಂದೇ ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಳ್ಳಿ, ಕಾಯನ್ನ ತೆಗೆದುಕೊಳ್ಬೇಡಿ, ಹಣ್ಣನ್ನ ತೆಗೆದುಕೊಳ್ಳಿ. ಹಳದಿ ಬಣ್ಣದಲ್ಲಿರುವಂಥ ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಅದನ್ನ ಕಟ್ ಮಾಡ್ಕೊಳ್ಳಿ, ಎರಡು ಭಾಗವಾಗಿ ಮಾಡ್ಕೊಳ್ಳಿ. ಒಂದು ನಿಂಬೆ ಹಣ್ಣಿಗೆ ಅರಿಶಿಣವನ್ನ ಹಚ್ಚಿ, ಇನ್ನೊಂದು ನಿಂಬೆ ಹಣ್ಣಿಗೆ ಕುಂಕುಮವನ್ನ ಹಚ್ಚಿ. ಹಚ್ಚಿದ ನಂತರ ಎರಡು ದೀಪಗಳನ್ನ, ಮಣ್ಣಿನ ದೀಪಗಳನ್ನ ತೆಗೆದುಕೊಳ್ಳಿ. ಆ ಮಣ್ಣಿನ ದೀಪಕ್ಕೂ ಕೂಡ ಅರಿಶಿಣ ಕುಂಕುಮವನ್ನ ಲೇಪನ ಮಾಡ್ಕೊಳ್ಳಿ. ಆ ಕುಂಕುಮದ ಬೊಟ್ಟುಗಳನ್ನ ಇಟ್ಟು ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ, ಕಲ್ಲುಪ್ಪನ್ನ ಹಾಕ್ಬಿಟ್ಟು ಅದರ ಮೇಲೆ ಈ ಕಟ್ ಮಾಡಿ ಇಟ್ಟಂತ ಅರಿಶಿಣ ಕುಂಕುಮವನ್ನ ಲೇಪಿಸಿದಂಥ ನಿಂಬೆ ಹಣ್ಣನ್ನ ನೀವು ಇಟ್ಟು ನಿಮ್ಮ ಮನೆಯ ಮುಖ್ಯ ದ್ವಾರದ ಎರಡೂ ಬದಿಯಲ್ಲೂ ಕೂಡ ಒಂದು ಕಡೆ ಅರಿಶಿಣದ ನಿಂಬೆಹಣ್ಣು, ಇನ್ನೊಂದು ಕಡೆ ಕೆಂಪು ಬಣ್ಣದ ಅಂದ್ರೆ ಕುಂಕುಮವನ್ನ ಹಚ್ಚಿದಂತ ನಿಂಬೆಹಣ್ಣು, ಇವೆರಡನ್ನ ಕೂಡ ಆ ಕಡೆ ಈ ಕಡೆ ದೀಪ ಬಾಗಿಲ ಕಡೆ ಇಟ್ಟು ಬಿಡಿ. ಈ ರೀತಿ ನೀವು ಮಾಡಿ ಇದನ್ನ ಮಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಕೆಟ್ಟ ಶಕ್ತಿ ಸಂಚಾರಗಳು ಆಗೋದಿಲ್ಲ. ಪೌರ್ಣಮಿ ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು, ಶುಕ್ರವಾರದ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಪದೇ ಪದೇ ನಿಮ್ಮ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಆಗ್ತಿದೆ, ಹಣಕಾಸು ವ್ಯಯ ವ್ಯಯವಾಗ್ತಿದೆ, ವ್ಯರ್ಥವಾಗಿ ದುಡ್ದಂತ ದುಡ್ಡು ಹಾಗೆ ಹೊರಟೋಗ್ತದೆ ಅಂದ್ರೆ ಈ ಪರಿಹಾರ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಇದೇ ಪ್ರಕಾರದಲ್ಲಿ ನಿಮ್ಮ ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡ್ಕೊಳ್ಳಿ. ಈ ದಿನ ಪೌರ್ಣಮಿ ಪರಮ ಪವಿತ್ರವಾದಂಥದ್ದು, ಶಕ್ತಿಯುತವಾದಂಥದ್ದು. ಈ ದಿನ ಮಾಡಿದ್ರಿ ಅಂದ್ರೆ ಐದೇ ಐದು ನಿಮಿಷದಲ್ಲಿ ನಿಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳೆಲ್ಲ ನಿರ್ಮೂಲವಾಗಿ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬರುತ್ತೆ. ಮನೆಯಲ್ಲಿ ಸುಖ ಸಂತೋಷ ಸಮೃದ್ಧಿ ನೆಲೆಯೂರುತ್ತೆ. ಯಾವುದೋ ಒಂದು ಮೂಲದಲ್ಲಿ ಧನಾಕರ್ಷಣೆ ಆಗ್ತಾ ಹೋಗುತ್ತೆ. ಅನಾವಶ್ಯಕವಾಗಿ ಖರ್ಚಾಗೋದು ತಪ್ತಾ ಇರುತ್ತೆ. ನಾನಾ ಮೂಲಗಳಿಂದ ಧನಾಕರ್ಷಣೆ ಬರ್ತಾ ಇರುತ್ತೆ ಸ್ನೇಹಿತರೆ. ಹಣದ ವೃದ್ಧಿ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಈ ಪ್ರಯೋಗವನ್ನ ತಪ್ಪದೆ ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ವೃದ್ಧಿಯನ್ನ ತಂದು ಕೊಡುವಂತ ಅದ್ಭುತವಾದಂತ ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವು ಹಿಂದೆ ತಿರುಗಿ ನೋಡೋದೇ ಇಲ್ಲ. ನಿಮ್ಮ ಕುಟುಂಬದಲ್ಲಿ ಎಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ. ಇನ್ನು ಮರುದಿನ ಅದನ್ನ ಒಂದು ದಿನ ಹಾಗೇನೆ ಬಿಟ್ಬಿಡಿ. ಮರುದಿನ ಆ ಉಪ್ಪನ್ನ ತೆಗೆದುಕೊಂಡು ನೀವು ಯಾವ್ದಾದ್ರು ಯಾರೋ ತುಳಿದಿಲ್ದಿರುವಂತ ಜಾಗದಲ್ಲಿ ಈ ನಿಂಬೆಹಣ್ಣು ಉಪ್ಪನ್ನ ತೆಗೆದು ಬಿಸಾಕ್ಬಿಡಿ, ಹಾಕ್ಬಿಡಿ ಅಷ್ಟೇನೆ. ತುಂಬಾ ಸರಳವಾಗಿ ಮಾಡ್ಕೊಳ್ಳುವಂತ ಪರಿಹಾರ. ಈ ಪರಿಹಾರವನ್ನ ನೀವು ಪ್ರತಿ ವಾರ ಮಾಡ್ಕೊಳ್ಬೋದು, ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೂ ಕೂಡ ಮಾಡ್ಕೊಂತ ನೋಡಿ ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇದೇ ಪ್ರಕಾರದಲ್ಲಿ ಒಂದಕ್ಕೆ ಅರಿಶಿಣ, ಒಂದಕ್ಕೆ ಕುಂಕುಮವನ್ನ ಹಾಕೊಂಡು ಈ ಕಲ್ಲುಪ್ಪು ದೀಪದಲ್ಲಿ ನೀವು ಮಾಡ್ಕೊಂತ ಬನ್ನಿ ಸ್ನೇಹಿತರೆ. ಈ ದಿನ ಮಾಡ್ಕೊಂಡಂತ ಈ ಒಂದು ಪರಿಹಾರದಿಂದ ಕೌಟುಂಬಿಕವಾಗಿ ನೆಮ್ಮದಿಯಾಗಿರ್ತೀರ, ದಾಂಪತ್ಯ ಜೀವನದಲ್ಲಿ ಸುಖ ಸಮೃದ್ಧಿಯನ್ನ ನೋಡ್ತೀರಾ. ಒಟ್ಟಾರೆಯಾಗಿ ಈ ದಿನದಿಂದ ನೀವು ಗಮನಿಸ್ತಾ ಹೋಗಿ ನಿಮ್ಮ ಮನೆಯಲ್ಲಿ ಎಷ್ಟರ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನೋಡಿ ಆಶ್ಚರ್ಯ ಪಡೋದ್ರಲ್ಲಿ ಸಂದೇಹನೇ ಇಲ್ಲ. ತಪ್ಪದೇ ಈ ಪರಿಹಾರವನ್ನ ಮಾಡಿಕೊಂಡು ಸುಖವಾಗಿ ಸಮೃದ್ಧಿಯಾಗಿ ಬದುಕಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.